ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ. ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ಇನ್ನು ಎರಡನೆಯ ನಕ್ಷತ್ರ ಅಂದರೆ ಅದು bharani nakshatra. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಧರಣಿ ಆಳ್ತಾರೆ ಅನ್ನುವಂಥ ಒಂದು ಮಾತಿದೆ. ಈ ಭರಣಿ ನಕ್ಷತ್ರದ ನಾಲ್ಕು ಪಾದಗಳು ಮೇಷರಾಶಿಯಲ್ಲೇ ಬರ್ತದೆ. ಇದು ಕಾಲಪುರುಷನ ಪಾದದ ಕೆಳಭಾಗವನ್ನು ಇದು ಸೂಚಿಸ್ತದೆ. ಈ ಒಂದು ನಕ್ಷತ್ರದ ಚಿಹ್ನೆ ಅಂತಂದರೆ ಅದು ಯೋನಿ ಚಿಹ್ನೆ. ಇದನ್ನು ಆಳುವಂತಹ ಗ್ರಹ ಶುಕ್ರಗ್ರಹ. ಶುಕ್ರಗ್ರಹದ ಅಡಿಯಲ್ಲಿ ಇದು ಬರ್ತದೆ. ಇದರ ಲಿಂಗ ಹೆಣ್ಣಾಗಿರ್ತದೆ. ಗಣ ಯಾವ ಗಣ ಅಂತಂದರೆ ಮನುಷ್ಯ ಗಣ ಆಗಿರ್ತದೆ. ಗುಣ ರಜಸ್ ಮತ್ತು ತಮಸ್ ಎರಡೂ ಸಮ್ಮಿಶ್ರವಾದಂತಹ ಗುಣ ಇರ್ತದೆ. ದೇವತೆ ಯಾವುದಪ್ಪ ಇದನ್ನು ಆಳುವಂಥದ್ದು ಅಂತಂದರೆ ಯಮ ಆಗಿರ್ತದೆ. ಇದರ ಪ್ರಾಣಿ ಬಂದು ಆನೆ. ದಶಾಕಾಲ 20 ವರ್ಷ. ಇದರದ್ದು ರಜ್ಜು ಬಂದು ಕಟಿರಜ್ಜು. ನಾಡಿ ತೆಗೆದುಕೊಂಡರೆ ಇದರದ್ದು ಮಧ್ಯನಾಡಿ. ಅಕ್ಷರಗಳು, ಈ ಭರಣಿ ನಕ್ಷತ್ರದ ಅಕ್ಷರಗಳು ಅಂತ ಯಾವ್ಯಾವು ಅಂತ ನೋಡೋದಾದರೆ ಲಿ, ಲು, ಲೇ, ಲೋ ಈ ಅಕ್ಷರಗಳು ಭರಣಿ ನಕ್ಷತ್ರದ ಆಗಿರುತ್ತದೆ. ಇದು ಭಾರತೀಯ ರಾಶಿ ಚಕ್ರದಲ್ಲಿ 13 ಡಿಗ್ರಿಯಿಂದ 26 ಡಿಗ್ರಿವರೆಗೂ ಬರ್ತದೆ. ಇದನ್ನು ಸಂಯಮದ ನಕ್ಷತ್ರ ಅಂತಲೇ ಪರಿಗಣಿಸಲಾಗಿದೆ. ಈ ನಕ್ಷತ್ರದಲ್ಲಿರುವಂಥವರು ವೈಯಕ್ತಿಕ ಬೆಳವಣಿಗೆ ಮತ್ತು ಪರಿವರ್ತನೆಗಾಗಿ ವಿವಿಧ ಹೋರಾಟವನ್ನು ಜೀವನದಲ್ಲಿ ನಡೆಸ್ತಾರೆ. ಮತ್ತು ಇತರರ ಬಗ್ಗೆ ಅಸೂಯೆ ಕೂಡ ಪಡ್ತಾರೆ. ಸ್ವಯಂ ಅನುಮಾನ ಕೂಡ ಇರುತ್ತೆ. ಇವರು ಪ್ರಾಮಾಣಿಕ ಮತ್ತು ಶಿಸ್ತುಬದ್ಧ ಜನರು ಮತ್ತು ತಮ್ಮ ಅಭಿಪ್ರಾಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಇವರು ಕೊಡ್ತಾರೆ. ಈ ಭರಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವೃಕ್ಷ ಯಾವುದು, ಇವರಿಗಿರುವಂತಹ ದೋಷ ಅಥವಾ ಅಭಿವೃದ್ಧಿ ತರಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ವೃಕ್ಷ ಯಾವುದು ಅಂತ ನೋಡೋದಾದರೆ ಭಾರತೀಯ ನೆಲ್ಲಿಕಾಯಿ, ನೆಲ್ಲಿಗಿಡ. ಈ ಒಂದು ಗಿಡಕ್ಕೆ ನಿಯಮಿತವಾಗಿ ಕುಂಕುಮವನ್ನು ಹಾಕಬೇಕು. ಅಷ್ಟೇ ಅಲ್ಲದೆ ಈ ಮರದ ಕೆಳಗೆ ಕುಳಿತುಕೊಂಡು ಅವರ ಇಷ್ಟ ದೇವರ ಮೇಲೆ, ಮಾನಸಿಕವಾಗಿ ಅವರ ಇಷ್ಟ ದೇವರ ಮೇಲೆ ಅಥವಾ ಮರದ ಬುಡಕ್ಕೇ ಹಾಕುವಾಗ ಮುರಿದೇ ಇರುವಂತಹ ಅಕ್ಷತೆಯನ್ನು ಇಷ್ಟ ದೇವರಿಗೆ ಅರ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಅಂದ್ಕೊಂಡು ಹಾಕ್ತಾ ಅದರ ಸ್ತೋತ್ರಗಳನ್ನು ಪಠಣೆ ಮಾಡೋದ್ರಿಂದ ಈ ನಕ್ಷತ್ರದ ಜನರ ಜೀವನದಲ್ಲಿ ಸಮೃದ್ಧಿಯನ್ನು ಅದು ತರ್ತದೆ.
ಇದು ಶುಕ್ರನ ಅಡಿಯಲ್ಲಿ ಬರೋದ್ರಿಂದ ಶುಕ್ರನ ಅಧಿದೇವತೆ ಲಕ್ಷ್ಮಿ ಆಗುತ್ತೆ. ಲಕ್ಷ್ಮೀದೇವಿಯನ್ನು ನೆನಪಿಸ್ಕೊಂಡು ಇದನ್ನು ಮಾಡೋದ್ರಿಂದಲೂ ಅವರಿಗೆ ಎಷ್ಟೋ ಸಹಾಯ ಆಗುತ್ತೆ. ಇದಾಗಿತ್ತು ಭರಣಿ ನಕ್ಷತ್ರದ ವಿವರಣೆಗಳು.